Fun and Masti with Rajini. Rajini, ಈಗ ಒಂದು ಆಟ ಏನಪ್ಪಾ ಅಂದರೆ ಇಲ್ಲಿ ಒಂದಷ್ಟು ಫೋಟೋಸ್ಗಳಿದೆ ನನ್ನ ಹತ್ರ.
ಓಕೆ.
ಆ ಫೋಟೋಸ್ ತೋರಿಸ್ತೀನಿ. ಆ ಫೋಟೋಸ್ ನೋಡಿ ಇದು ಯಾವ ಸಿನಿಮಾ ಅಂತ ಹೇಳಬೇಕು.
ಹ್ಞೂ.
ಇದು ಒಂದು ಸಿನಿಮಾ ಹೆಸರು, ಆಯ್ತಾ?
ಓಕೆ. ಹ್ಞೂ.
ನಾನು ಕ್ಲೂ ಆಗಿ ನಿಮಗೆ ಸಿನಿಮಾದಲ್ಲಿ ಯಾರು ಆ್ಯಕ್ಟ್ ಮಾಡಿದ್ದಾರೆ ಅಂತ ಆ್ಯಕ್ಟರ್ಸ್ ಹೆಸರು ಹೇಳ್ತೀನಿ.
ಸರಿ.
ರೆಡಿನಾ?
ಹ್ಞೂ.
ಓಕೆ, ನಿಮ್ಮ ಮೊದಲನೇ ಸಿನಿಮಾ
ಏನು ಕ್ಲೂ ಕೊಡ್ತೀರಾ ಅದಕ್ಕೆ?
ಏನಿರ್ಬೋದು? ಹಾಗೆ ನೋಡಿದ್ರೆ ಏನು ಅನ್ನಿಸ್ತಾ ಇದೆ, ಯಾವ ಸಿನಿಮಾ ಇರಬಹುದು ಅಂತ? ಕ್ಲೂ ಆಮೇಲೆ ಕೊಡ್ತೀನಿ ಗೊತ್ತಾಗಿಲ್ಲ ಅಂದರೆ.
ಗನ್ ಗಂಧದ ಗುಡಿ,
ಗಂಧದ ಗುಡಿ ಕೆಳಗೆ ಪಾಪ ಹುಲಿ ಕೂತಿದೆ ಅಷ್ಟು ಚೆನ್ನಾಗಿ ಪೋಸ್ಟ್ ಕೊಟ್ಕೊಂಡು.
ಹುಲಿ, ಕಾಂತಾರ ಅಲ್ಲ.
ಸಿನಿಮಾ ಹೆಸರಿದು.
ಸಿನಿಮಾ ಹೆಸರಾ?
ಹ್ಮ್
ರಾಜ ಹುಲಿ
ರಾಜ ಎಲ್ಲಿದ್ದಾನೆ?
ಅಲ್ವಾ? ಬೆಟ್ಟದ ಹುಲಿ.
ಶೋರಾ?
ಯಾ.
ಆಕ್ಟರ್ಸ್ ಹೆಸರು ಹೇಳ್ತೀನಿ ಒಂದ್ಸಲ, ಕ್ಲೂ ಕೊಡ್ತೀನಿ. ಓಕೆ, ಅಣ್ಣವರು ಕೆ ಎಸ್ ಅಶ್ವಥ್, ಜಯಂತಿ ಅಮ್ಮ, ಎಂ ಪಿ ಶಂಕರ್, ಉದಯ್ ಕುಮಾರ್.
ಹಾಂ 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 ಹಾಂ. ಅದೇ ಬೆಟ್ಟದ ಹುಲಿನೇ ಇರ್ಬೇಕು.
ಒಂದ್ಸಲ ನೋಡಿ, ಕರೆಕ್ಟಾ? ಫಸ್ಟ್ ಪಿಕ್ಚರಲ್ಲಿ ಏನಿದೆ?
ಬೆಟ್ಟ ಗುಡ್ಡ ಇದೆ.
ಎರಡನೇದ್ರಲ್ಲಿ?
ಹುಲಿಯ ಹಾಲಿನ ಮೇವು.
ಇಷ್ಟು ಆನ್ಸರ್ಸ್ ಹೇಳ್ಬಿಟ್ರಿ ನೀವು, ಅಣ್ಣವ್ರದ್ದು ಎಲ್ಲ ಸಿನಿಮಾಗಳ ಹೆಸರು ಹೇಳ್ಬಿಡ್ತೀರಾ.
ಅದು ಏನು ಮಾಡೋದು ನಾವು?
ಓಕೆ, ಫೈನಲ್ ಆನ್ಸರ್ ಏನು?
ಹುಲಿಯ ಹಾಲಿನ ಮೇವ
ಫೈನಲ್ ಆನ್ಸರಾ?
ಎಲ್ಲ. ಯಾರ್ಯಾರು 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 ಹೀರೋ ಯಾರ್ಯಾರು ಅಂದರೆ?
ಬೇಗ, tick tick one. Doctor Rajkumar, K S Ashwath, Jayanthi, M P Shankar, Uday Kumar.
ಹಾಂ. ಹ್ಞೂ ಹ್ಞೂ. ಅಯ್ಯೋ, ಇದು ಅಯ್ಯೋ
ಯಾವುದು ಬೇಗ? Tick tick one, two, three.
ನೆನಪಾಗ್ತಾ ಇಲ್ಲ ನಂಗೆ ನಿಜವಾಗ್ಲೂ. ನಂಗೆ ನಾನು ನೋಡಿದ್ದೀನಿ ಆ ಸಿನಿಮಾ, ನೆನಪಾಗ್ತಾ ಇಲ್ಲ.
ನೀವು ನೋಡಿರೋದೊಂದೆಲ್ಲ ಸಿನಿಮಾ ಹೆಸರನ್ನ ಅವಾಗಲೇ ನೀವು ಹೇಳಿದ ಹೆಸರುಗಳಲ್ಲಿ ಹೇಳಿದ್ರಿ.
ಹೌದಾ?
ಎಸ್, ಎಲ್ಲೋ ಮಿಸ್ ಆಗೋಯ್ತು ಮಧ್ಯದಲ್ಲದು.
ಬೆಟ್ಟದ ಹುಲಿನಾ?
ಸರಿಯಾದ ಉತ್ತರ ಕಾನ್ಫಿಡೆಂಟ್ ಆಗಿ ಹೇಳಿ. ಬೆಟ್ಟ ಹುಲಿ, ಬೆಟ್ಟದ ಹುಲಿ.
ಹೌದು, ಅದೇ ಅಂದ್ಕೊಂಡೆ ನಾನು.
ಎಸ್, ಕರೆಕ್ಟ್.
ನೋಡಿದ್ದೀನಿ ನಾನು ಸಿನಿಮಾ.
ನೋಡಿ, ಕಾನ್ಫಿಡೆನ್ಸ್ ಇಲ್ಲ, ಕರೆಕ್ಟಾಗಿ ಉತ್ತರ ಕೊಟ್ರು ಮರ್ತೋಗ್ಬಿಟ್ರು ಅದನ್ನ.
ಏನು ಮಾಡೋದು, ಹಾಗೆ ನಮ್ಗೆ ಇಡೀ ಲೈಫಲ್ಲಿ ಹಿಂಗೆ ಆಗಿರೋದು.
ಓಕೆ, ಎರಡನೇ ಪಿಕ್ಚರ್ ರೆಡಿನಾ?
ಹಾಂ, ರೆಡಿ. ನಾನು ಆ್ಯಕ್ಚುಲಿ ಇದರಲ್ಲೆಲ್ಲ ತುಂಬ ವೀಕು ಗೊತ್ತಾ, ಆದರೂ ಟ್ರೈ ಮಾಡ್ತೀನಿ.
ಟ್ರೈ ಮಾಡ್ತಾ ಇದ್ದೀರಾ?
ಹಾಂ, ಭಕ್ತ ಕುಂಬಾರ. ಹಾಂ ಹಾಂ,
ಏ, ಅಣ್ಣ ಅವ್ರ ಫ್ಯಾನ್ ಅಂದ್ಮೇಲೆ ಗೊತ್ತಾಗದೆ ಇರುತ್ತಾ ಶೋರಾ?
ಅಷ್ಟೇ. ಭಕ್ತ ಕುಂಬಾರನೇ ಇದು.
ಸರಿ, ಈಗ actress ಹೆಸರು ನೀವೇ ಹೇಳಿ ನೋಡೋಣ.
ಲೀಲಾವತಿ ಅಮ್ಮ, ಡಾಕ್ಟರ್ ರಾಜ್ಕುಮಾರ್ ಅವರು, ಆಮೇಲೆ ಇನ್ಯಾರಿದ್ರು?
ಹ್ಮ್ ಹ್ಮ್
ನಂಗೆ ಅವರಿಬ್ಬರೇ ನೆನಪಿರೋದು.
ಬಾಲಕೃಷ್ಣ, ವಜ್ರಮುನಿ, ದ್ವಾರಕೀಶ್, ತೂಗುದೀಪ ಶ್ರೀನಿವಾಸ್, ಮಂಜುಳಾ, ಶ್ರೀದೇವಿ, ದೊಡ್ಡ ತಾರಾ ಬಳಗ.
ಹಾಂ. ಹ್ಞೂ ಹ್ಞೂ ಹ್ಞೂ. ಯಾ ಯಾ ಹೌದು, ತಾರಾ ಬಳಗ, ಹೌದು.
Correct, Bhakta Kumbara is the right answer.
ಹ್ಞೂ. S.
Super, ಎರಡು ಸರಿಯಾದ ಉತ್ತರಗಳನ್ನ ಕೊಟ್ಟಿದ್ದೀರಾ. Not bad, ಅಷ್ಟು ವೀಕ್ ಅಂತ ಹೇಳಿ. ಓಕೆ, ಮೂರನೇ ಪಿಕ್ಚರ್.
ಹೊಸದ ಹಳೇದ ಇದು ಸಿನಿಮಾ?
ಇದು ಮೀಡಿಯಂ.
ಬಾನಲ್ಲೇ ಮಧುಚಂದ್ರಕ್ಕೆ ಅಲ್ವಾ?
ಅಲ್ಲ. ಫಸ್ಟ್ ಒನ್ ಏನಿದೆ?
ಚಂದ್ರ ಇದೆ.
ಹಾಂ, ಎರಡನೇ ವರ್ಡು?
ಎರಡನೇದು ಹುಡುಗಿ ಇದೆ.
ಸಿನಿಮಾ ಹೆಸರಿಗೆ ಲಿಂಕ್ ಮಾಡಿ ಅದನ್ನ, ಏನಿರಬಹುದು?
ಚಂದ್ರಲೇಖ.
ಅಲ್ಲ. ಆರ್ಟಿಸ್ಟ್ ಹೆಸರೆಲ್ಲ?
ಹಾಂ ಹೇಳಿ.
ಮುರಳಿ, ಶ್ರೀನಗರ ಕಿಟ್ಟಿ, ಪ್ರಿಯಾ, ನಾಜ್.
ಹಾಂ ಹಾಂ ಹಾಡ ಇದು ಸಿನಿಮಾ ಹೆಸರಾ?
ಸಿನಿಮಾ ಹೆಸರು. ಒನ್, ಟೂ,
ಏ ಇಲ್ಲಪ್ಪ, ಈ ನಾನು ಒಂದು ಸ್ವಲ್ಪ ವೀಕ್ ಇರೋದ್ರಿಂದ ನಂಗೆ ಟೈಮೆಲ್ಲ ಇಲ್ಲ, ನೈಟ್ ಟೈಮ್ ಕೊಡೋಂಗಿಲ್ಲ.
ತ್ರೀ.
ಅಯ್ಯಯ್ಯೋ, ಮುರಳಿ ಮುರಳಿ ಆಮೇಲೆ ಇನ್ಯಾರಂದ್ರಿ?
ಆಯ್ತು ಹೋಗ್ಲಿ ಪಾಪ ಅಂತ ಬಿಟ್ಬಿಡೋಣ. ಶ್ರೀ ಮುರಳಿ, ಅಯ್ಯೋ ಮುರಳಿ, ಶ್ರೀನಗರ ಕಿಟ್ಟಿ, ಪ್ರಿಯಾ, ನಾಜ್.
ಹಾಂ, ನಾನು ನೋಡಿಲ್ವಾ ಅಂತ ಆ ಸಿನಿಮಾ? ಇಲ್ಲ ನೋಡಿದ.
ಈ ಈ ಇದೇನಿದೆ ಎರಡನೇ ಫೋಟೋದಲ್ಲಿ ಏನು ಕಾಣಿಸ್ತಿದೆ?
ಹೆಣ್ಣು,
ಬೇರೆ ಏನೇನು ವರ್ಡ್ಸ್ ಇದೆ?
ಹುಡುಗಿ, ಬಾಲೆ.
ನಾನೇ ಹೇಳ್ಬಿಡ್ಲಾ?
ಹಾಂ ಹೇಳ್ಬಿಡಿ, ದಯವಿಟ್ಟು ಹೇಳಿ.
ಪಾಸಾ?
ಪಾಸು, ನಿಮಗೆ ಪಾಸು.
ಚಂದ್ರ ಚಕೋರಿ.
ಏ ಯಾ, ನನ್ಗೆ ಹೇಳ್ಬೇಕು ತಾನೆ ಅವ್ರು ಫಸ್ಟ್ ಸಿನಿಮಾ ಅಂತ.
ಆ ಅಂಕ್ಲು actress ಹೆಸರು ಹೇಳಿದ್ಮೇಲೆ ನೋಡಿ ಹೆಂಗೆ ನಮಗೆ ಆಪಿಟ್ಬಿಡ್ತೀರಿ, ಏನು ಮಾಡೋದು ಹೋಗ್ಲಿ.
ನಂಗೆ ಅವಾಗ ಗೊತ್ತಾಗ್ಬಿಡ್ತಿತ್ತು. ಹಾಂ, ಅಯ್ಯೋ ಚಂದ್ರ ಚಕೋರಿ ನಾನು ಎಷ್ಟು ಸಲ ನೋಡಿದ್ದೀನಿ ಗೊತ್ತಾ ಸಿನಿಮಾ.
ಇವಾಗ ಒಂದು ನೆಗೆಟಿವ್ ಮೈನಸ್ ಪಾಯಿಂಟ್ ಆಗೋಯ್ತು. ನೋಡೇ ಇಲ್ಲ ಸಿನಿಮಾ ಅಂತಂದ್ರೆ.
ನಂಗೆ ಅಲ್ಲ, ನಂಗೆ ಅದೇ ಗೊತ್ತಾ, ಅದೇ ಅದರಿಂದನೇ ನಾನು ಹಂಗೆ ಬೀಳೋದು ನಾನು, ಏನು ಮಾಡೋದು. ಪ್ರಿಯಾ ನಾಜ್ ಅವರು ಸಿನಿಮಾ ಹೀರೋಯಿನ್ ಹೆಸರು ಗೊತ್ತಿರಲಿಲ್ಲ ನನಗೆ.
ಓಕೆ,
ಹ್ಞೂ
ಮುಂದಿನ ಸಿನಿಮಾ.
ಹಾಂ, ಏನಿದು?
ಊ ಗರುಡ ಗಮನ ವೃಷಭ ವಾಹನ. ಅಷ್ಟೊಂದು ಫೋಟೋಗಳು ಎಲ್ಲಿದೆ? ಇರೋದೇ ಎರಡು ಫೋಟೋ.
ಅದು ಗರುಡ ತಾನೇ? ಗರುಡನ?
ಈ ಯಾವ ಪಕ್ಷಿ ಥರ ಕಾಣಿಸ್ತಿದೆ?
ಗರುಡನೇ.
ಗುಬ್ಬಚ್ಚಿ ಇರ್ಬೋದಾ ಅಂತ?
ಏ ಇಲ್ಲ ಇಲ್ಲ, ಗರುಡ ಗರುಡ.
ಇಲ್ವಾ? ಗರುಡನೇನಾ?
ಹೌದೌದು.
ಓಕೆ, ಎರಡನೇದ್ರಲ್ಲಿ ಏನು ಕಾಣಿಸ್ತಿದೆ?
ಫ್ಲ್ಯಾಗ್ಸ್ ಇದೆ.
ಹ್ಞೂ, ಇದು ಕನ್ನಡ ಸಿನಿಮಾ, ಇದು ಹಾಲಿವುಡ್ ಅಲ್ಲ.
ಹೌದು, ಬಾವುಟ.
ಸೊ ಕನ್ನಡದಲ್ಲಿ ಏನು ಅನ್ಬಹುದು?
ಹಾಂ
ಓಕೆ, ಆರ್ಟಿಸ್ಟ್ ಹೆಸರೆಲ್ಲ?
ಹಾಂ,
ಅಂಬರೀಷ್, ರಮೇಶ್ ಅರವಿಂದ್, ಅವಿನಾಶ್. ಎಲ್ಲ ಲೆಜೆಂಡ್ಸ್ ಇದ್ದಾರೆ ಸಿನಿಮಾದಲ್ಲಿ.
ಒಂದು ನಿಮಿಷ.
ಓಕೆ, ಇದಕ್ಕೆ ಕನ್ನಡದಲ್ಲಿ ಏನು ಹೇಳ್ತಾರೆ ಹೇಳಿ? ಅದಷ್ಟೇ ಸಿನಿಮಾ ಹೆಸರು ಈ ಎರಡನೇ ಫೋಟೋಗೆ.
ಯಾವುದಕ್ಕೆ? ಬಾವುಟ.
ಟ್ರೈ ಟ್ರೈ ಟ್ರೈ, ಇನ್ನೇನು ಅನ್ಬೋದು
ಫ್ಲ್ಯಾಗ್ಸ್.
ಅಚ್ಚ ಕನ್ನಡದಲ್ಲಿ?
ನೀವು ನನ್ನನ್ನು ಸಿಕ್ಸಾಕಕ್ಕೆ ಎಷ್ಟು ಬೇಕೋ ಅಷ್ಟೆಲ್ಲ ಮಾಡ್ತಿದ್ದೀರಾ.
ಅಲ್ಲ ಸರಿ,
ಅಚ್ಚ ಕನ್ನಡ ಅಂದರೆ ಎಲ್ಲಿಂದ ತರಲಿ ನಾನು? ನಾನು ಕಲ್ತಿರೋ ಕನ್ನಡ ಇಷ್ಟೇ ಅಪ್ಪ, ಬಾವುಟ.
ಏ ಇನ್ನೂ ಒಂದೇ ಒಂದು ವರ್ಡ್ ಇದೆ, ಇನ್ನೂ ಒಂದು ವರ್ಡ್ ಇದೆ ಅದಕ್ಕೆ.
ಅದನ್ನ ನೀವೇ ಹೇಳ್ಬಿಡಿ, ನಾನು ಹೇಳ್ಬಿಡ್ತೀನಿ ಹೆಸರು.
ಓಕೆ, ಇವಾಗ ಇಂಡಿಪೆಂಡೆನ್ಸ್ ಡೇ ದಿನ ನಾವು ಏನು ಮಾಡ್ತೀವಿ? Don't say ಬಾವುಟ ಹಾರಿಸ್ತೀವಿ.
ಬಾವುಟ ಕರೆಕ್ಟು. ಆ ಕನ್ನಡದಲ್ಲಿ ಹೇಳೋದಾದ್ರೆ ಬಾವುಟ ಹಾರಿಸುತ್ತೇವೆ.
ಅದೇ ಅದೇ ಅಚ್ಚ ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲಿ ಈಗ ಯಾವುದೋ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ರೆ ಅವಾಗ ಏನು ಹೇಳ್ತೀವಿ ನಾವು?
ಅಮ್ಮ ನಿಜ ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಾ ಇಲ್ವಾ?
ಹಾಂ, ಪಾಸು.
ಪಾಸಾ? ಓಕೆ, ಸ್ಟಾರ್ಟಿಂಗ್ ಅಕ್ಷರ ಕೊಡ್ತೀನಿ, ಟ್ರೈ ಮಾಡ್ತೀರಾ?
ಹ್ಞೂ
ದ, ಮಹಾಪ್ರಾಣ ಧ,
ಧಾ.
ಧ ಇಂದ ಶುರು ಆಗುತ್ತೆ ಈ ಒಂದು ಶಬ್ದ. ನಿಮ್ಮ ಶಬ್ದಕೋಶದಲ್ಲಿ ಹುಡುಕಿ ಸ್ವಲ್ಪ ಏನೇನಿದೆ ಶಬ್ದಗಳು.
ನಾನು ಅನ್ನೆಸೆಸರಿ ತಲೆ ಕೆಲಸನೇ ಕೊಡಲ್ಲ.
ಬರೀ ಜಿಮ್ಮಲ್ಲಿ ಬಾಡಿ ಕೆಲಸ ಕೊಡ್ತೀರ.
ಅಷ್ಟೇ ಅಷ್ಟೇ, ಯಾವ ವರ್ಕೌಟ್ ಆದ್ಮೇಲೆ ಯಾವುದು ಅಂತ ಗೊತ್ತಾಗುತ್ತೆ ಅಷ್ಟೇ ನಮಗೆ.
ಗರುಡ ಧ್ವಜ
ಓಹೋ, ನೀವು ಆ ಸಿನಿಮಾ ನೋಡಿಲ್ಲ ಬಿಡಿ ನಾನು.
ಹೇಳ್ದೆ ನಾನು ಅಚ್ಚ ಕನ್ನಡದಲ್ಲಿ ಯೋಚನೆ ಮಾಡಿ ಅಂತ, ಅಷ್ಟು ಚೆನ್ನಾಗಿ. ಆದ್ರೂ ಧ್ವಜ, ಧ್ವಜಾರೋಹಣ
ಧ್ವಜ ಧ್ವಜಾರೋಹಣ, ಹೌದು ಕರೆಕ್ಟು, ನಿಜ.
ಮತ್ತೆ ನೋಡಿದ್ರ? ಓಕೆ, ಹೋಗ್ಲಿ. ಮತ್ತೆ ಇನ್ನೊಂದು ಮೈನಸ್ ಪಾಯಿಂಟ್ ಆಯ್ತು ಈಗ.
ಹ್ಞೂ
Next cinema, come on, try ಮಾಡಿ.
ಅಯ್ಯಯ್ಯೋ,
Don't give up Rajini, come on, ಯೋಚನೆ ಮಾಡಿ. ಇದಂತೂ ಸಖತ್ ಈಸಿ. ಆ್ಯಂಡ್ ಈಗ ರೀಸೆಂಟ್ ಟೈಮ್ಸಲ್ಲಿ ಕ್ಲೂ ಕೊಡ್ತಾ ಇದ್ದೀನಿ ನಾನು ನೋಡಿ, ಇಷ್ಟೊಂದು ಕ್ಲೂಸು.
ಹ್ಞೂ
ಸೂಪರ್ ಹಿಟ್ ಆಗಿ ಸಿನಿಮಾ, ಆಮೇಲೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದವರೊಬ್ರು ಇವತ್ತು ಎಲ್ಲೋ ಹೋಗ್ಬಿಟ್ಟಿದ್ದಾರೆ.
ಹೀರೋನಾ ಹೀರೋಯಿನ್ನ?
ಒಬ್ರು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರೋರೊಬ್ರು ಈಗ ನಮ್ಮ ಕೈಗೆ ರೀಚಿಗೆ ಸಿಗದೇ ಇರೋ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ.
ಅದ್ಯಾಕೊಬ್ರು ಅದನ್ನು ಹೇಳ್ಬಿಡಿ. ಹಾಂ,
ಓಕೆನಾ? ಗೆಸ್ ಮಾಡಿ ಯಾರಿರ್ಬೋದು.
ಹೆಂಗೆ ಹೇಳೋಕ್ಕಾಗತ್ತೆ ಗುರು, ಇದು ಯಾರು ನೋಡಿದ್ರು ಹೇಳೋಕ್ಕಾಗಲ್ಲ.
ಅವ್ರ ಹೆಸರು ರಾ ಇಂದಾನೇ ಶುರು ಆಗುತ್ತೆ.
ರಕ್ಷಿತ್ ಶೆಟ್ಟಿನಾ?
ಯೋಚನೆ ಮಾಡಿ ಬೇಗ. ಓಕೆ, ಈಗ ಇಲ್ಲೇನು ಫಸ್ಟ್ ಫೋಟೋದಲ್ಲಿ ಏನು ನಡೀತಿದೆ?
ಏನೋ ಜನಗಳೆಲ್ಲ ನಿಂತ್ಕೊಂಡು ಡಿಸ್ಕಸ್ ಮಾಡ್ತಿದ್ದಾರೆ,
ಹಾಂ,
ಡಾನ್ಸ್ ಮಾಡ್ತಿದಾರಾ, ಏನು ಮಾಡ್ತಿದಾರೆ ಅವರು?
ಅದ್ ಮುಖದ ಎಕ್ಸ್ಪ್ರೆಷನ್ ನೋಡಿ, ಫೇಶಿಯಲ್ ಎಕ್ಸ್ಪ್ರೆಷನ್.
ಜಗಳ ಮಾಡ್ತಿದಾರಾ?
ಓಕೆ, ಅದಕ್ಕೇನಂತಾರೆ, ಏನೇನೆಲ್ಲ ಅಂತಾರೆ ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲಿ?
ಹೊಡೆದ ಹೊಡೆದಾಟ, ಜಗಳ,
ಇನ್ನು ಲೋಕಲ್ ಆಗಿ ಏನಂತಾರೆ?
ಲೋಕಲ್ ಆಗ
ಲೋಕಲ್ ಆಗಿ ಏನಂತಾರೆ ಅದಕ್ಕೆ? ಏನೋ ಇದಾ ಇದಾ ಏನದು ಏನದು?
ನನಗೆ
ಓಕೆ, ಹೋಗ್ಲಿ, ಆರ್ಟಿಸ್ಟ್ ಹೆಸರು ಹೇಳ್ಬಿಡ್ತೀನಿ, ಅದಾದ್ಮೇಲೆ ಈಸಿಯಾಗಿ ಹೋಗುತ್ತೆ ನಿಮ್ಗೆ. ಅದಕ್ಕೆ ಟ್ರೈ ಮಾಡಿ ಅಂತ ಇರೋದು. ಎರಡನೇ ಫೋಟೋದಲ್ಲಿ ಏನು ನಡೀತಿದೆ?
ಸೆಲೆಬ್ರೇಷನ್ ನಡೀತಾ ಇದೆ,
ಅದಕ್ಕೇನಂತಾರೆ? ಅದಕ್ಕೇನಂತಾರೆ? ಏನು ಮಾಡೋದು ಅಂತಾರೆ ಇದನ್ನ?
ಏನಂತಾರೆ, ಸಂಭ್ರಮಾಚರಣೆ.
ಸ್ವಲ್ಪ ಇವಾಗ ಇಂಗ್ಲೀಷ್ಗೆ ಹೋಗಿ.
ಇವ್ರು ಯಾರಪ್ಪ ಇವರು? ಕನ್ನಡ ಹೇಳಿದ್ರೆ ಇಂಗ್ಲೀಷ್ ಅಂತಾರೆ, ಇಂಗ್ಲೀಷ್ ನೋಡಿದ್ರೆ ಕನ್ನಡ ಅಂತೆ, ಇಂಗ್ಲೀಷ್ಗೆ ಸೆಲೆಬ್ರೇಷನ್ ಅಂತ ಅಂದೆ ನಾನು.
ಅದೇ ಸ್ವಲ್ಪ ಇನ್ನು ಇಂಗ್ಲೀಷ್, ಈಗ ಇಂಗ್ಲೀಷ್ ಡಿಕ್ಷನರಿಯಲ್ಲಿ ನೋಡಿ ಇವಾಗ.
ಇನ್ನು ಓ, ನಾನು ಕನ್ನಡ ಮೀಡಿಯಮ್ ಅಮ್ಮ.
ಓಕೆ, ಈಗ ಆರ್ಟಿಸ್ಟ್ ಹೆಸರು ಹೇಳ್ಬಿಟ್ರಂತೂ ಸಖತ್ ಈಸಿಯಾಗಿ ಹೋಗುತ್ತೆ.
ಅಲ್ಲ, ಹೀರೋ ಹೀರೋಯಿನ್ ಅದಾದರೂ ಹೇಳಿ.
ಅದೇ ಅದು ಹೇಳಿದ್ರೆ ಮುಗ್ದೋಯ್ತು, ಸಿನಿಮಾ ಹೆಸರು ಹೇಳೇ ಬಿಡ್ತೀರಾ.
ಹೌದಾ?
ಹೇಳ್ಬಿಡ್ಲಾ ಹೋಗ್ಲಿ?
ಹ್ಞೂ
ರಕ್ಷಿತ್ ಶೆಟ್ಟಿ, Rashmika Mandanna, Samyuktha Hegde, Achyuth Kumar.
ಹ್ಞೂ ಕಿರಿಕ್ ಪಾರ್ಟಿ ಇಷ್ಟೇನಾ?
ಅದನ್ನೇ ಹೇಳಿದೆ ನೋಡಿ, ಫೇಶಿಯಲ್ ಎಕ್ಸ್ಪ್ರೆಷನ್ ನೋಡಿ ಏನ್ ಮಾಡ್ತಿದ್ದಾರೆ. ಕಿರಿಕ್,
ಕಿರಿಕ ಅವ ಹಂಗೆ ನಾನು
ಏನು ಕಿರಿಕಾ ಕಿರಿಕಾ ನನ್ನ.
ನಮ್ಮ ಹತ್ರನೇ ಕಿರಿಕ.
ಓಕೆ, ಮುಂದಿನ ಸಿನಿಮಾ.
ಹ್ಞೂ
ಒಬ್ಬಾ ಸಖತ್ ಈಸಿ ಇದು.
Super star
okay, super star ಏನು ಸಿನಿಮಾ ಹೆಸರು ಹೇಳ್ಬೇಕು?
ಅಲ್ಲ, ಈಗ ಉಪೇಂದ್ರ ಅವ್ರದ್ದು ಸೂಪರ್ ಸ್ಟಾರ್ ಇದೆ ಅದಲ್ವಾ?
ಅದಲ್ಲ, ಈಗ ಆರ್ಟಿಸ್ಟ್ ಹೆಸರು ಹೇಳ.
Star star
Of course Upendra sir ಇದ್ದಾರೆ, ಆರ್ತಿ ಛಾಬ್ರಿಯಾ, ಹಾಗೆ ಮುಕುಲ್ ದೇವ್.
ಹ್ಞೂ ಆ್ಯಕ್ಚುಲಿ ನನಗೆ ಯಾವಾಗಲೂ ರೇಗ್ಸ್ ಅವರು ತಮಿಳ್ನಾಡಲ್ಲಿ ಆ ರಜನಿಕಾಂತು, ಆ ಕರ್ನಾಟಕದಲ್ಲಿ ಈ Rajini ಅಂತ ಹೇಳ್ಬಿಟ್ಟು ನನ್ಗೆ ನಮ್ಮ ಡೈರೆಕ್ಟರ್ ಯಾವಾಗಲೂ ಹೇಳೋರು.
ಹ್ಮ್ ಹ್ಮ್ ಅಬ್ಬಾ ಅಬ್ಬಾ,
ಸೊ ರಜನಿಕಾಂತ್ ಅವ್ರಿಗೆ ರಿಲೇಟೆಡ್ ಅನ್ಸತ್ತೆ ಅಲ್ಲ?
ಎಸ್ ಕರೆಕ್ಟ್. ಸಿನಿಮಾ ಹೆಸರೇನು ಮತ್ತೆ?
ಅವ್ರದ್ದೊಂದು ಸಿನಿಮಾ ಬಂದಿತ್ತಲ್ಲ Rajini ಅಂತ,
ನಿಮ್ಮ ಹೆಸರೇ ಇಟ್ಬಿಟ್ಟಿದ್ದಾರೆ ನೋಡಿ ಸಿನಿಮಾಗವರು, ನಿಮ್ಮ ಫ್ಯಾನ್ ಇರಬೇಕು.
ಹೆಂಗೆ ನೋಡಿ. ಹಾಂ,
Right answer, super star Rajini.
super star fan.
Yes. Okay, ಮುಂದಿನ ಸಿನಿಮಾ.
ಹ್ಞೂ
ಹ್ಮ್ ಯಾವುದಿದು ನೋಡಿ, ಮೈಥಾಲಜಿ ಫುಲ್ಲು.
ಸೀತಾರಾಮ ಶೋರ್
ಶೋರಾ ಸಿ ಸಿನಿಮಾ ಹೆಸರು ಅದು?
ಸಿನಿಮಾ ಬಂದಿಲ್ವಾ ಅದು? ಸೀತಾರಾಮ, ಸೀತಾರಾಮ ಕಲ್ಯಾಣ,
ಆರ್ಟಿಸ್ಟ್ ಯಾರಿದ್ದಾರೆ ಹೇಳಿ ಹಂಗಿದ್ರೆ? ಸೀತಾರಾಮ ಕರೆಕ್ಟಾ? ಅಲ್ಲೇ ಒಂಚೂರು ಅಕ್ಕಪಕ್ಕ ಏನೋ ಒಂಚೂರು ಸೇರಿಸಿದ್ರೆ ಕರೆಕ್ಟ್ ಆಗುತ್ತೆ.
ಸೀತಾರಾಮ ಕಲ್ಯಾಣ
ಇಲ್ಲಿ ಕಲ್ಯಾಣ ಎಲ್ಲಿ ನಡೀತಾ ಇದೆ ಅಂತ ನಾನು ನೋಡ್ತಾ ಇದ್ದೀನಿ. ಕಲ್ಯಾಣ ಅಲ್ಲ, ಬಟ್ ಸೀತಾರಾಮ ಕಲ್ಯಾಣ ಸಿನಿಮಾ ಹೆಸರಿದೆ ಕರೆಕ್ಟ್, ಬಟ್ ಇಲ್ಲಿ ಕಲ್ಯಾಣ ನಡೀತಿಲ್ಲ.
ಕಲ್ಯಾಣ ಹೌದು.
ಸೊ ಸೀತಾರಾಮ ಕಲ್ಯಾಣ ತಪ್ಪಾದ ಉತ್ತರ. ಹೆಸರು ಹೇಳ, ಆರ್ಟಿಸ್ಟ್ ಹೆಸರು?
ಹ್ಞೂ
ಶಂಕರ್ನಾಗ್, ಮಂಜುಳಾ, ಬಾಲಕೃಷ್ಣ, ತೂಗುದೀಪ್ ಶ್ರೀನಿವಾಸ್.
ಸೀತಾರಾಮು, ಸೀತಾರಾಮು, ರಾಮು.
ಹ್ಮ್ ಸೀತಾ ಕರೆಕ್ಟ್. ಸೊ ಚೂರು
ಒಂದೇ ಒಂದು ಆಸೆಯು ತೋಳಲಿ ಬಳಸಲು, ಒಂದೇ ಒಂದು ಬಯಕೆಯು ನಿನ್ನ ಹೆಂಗೆ?
ಹಾ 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 ಕರೆಕ್ಟ್, ಸೀತಾರಾಮು. ಬಾ, ಎಂಥ ಸಿನಿಮಾ ಅದೂನು, ಬ್ಯೂಟಿಫುಲ್.
ಹ್ಞೂ ಭಯಂಕರ ಸಿನಿಮಾ, ನನ್ನ ಲೆಕ್ಕನೇ ಇಲ್ಲ, ಅಷ್ಟು ಸಲ ನೋಡ್ಬಿಟ್ಟಿದ್ದೀನಿ ಸಿನಿಮಾ.
ಯಾ, ಇನ್ನು ಎಂತೆಂಥ ಸಿನಿಮಾಗಳಿದೆ ನಮ್ಮ ಕನ್ನಡದಲ್ಲಿ ಅಲ್ವಾ? ಅಬ್ಬಾ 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 ಅಬ್ಬಾ, ನೋಡಿ ಇದು ಎಂಥ ಸಿನಿಮಾ,
ಹಿಂಗೆ ನೋಡ್ಬೇಕು ನಾವು ಇವಾಗ.
ತಲೆನೇ ಹಂಗೆ ಗಿರ್ರ್ ಅಂತ ತಿರುಗ್ಬೇಕು, ಆ ಥರ ಸಿನಿಮಾ ಹೆಸರು ಕೊಟ್ಟಿದ್ದೀವಿ ನಾವು.
ಹೌದು, ಯಾವ್ದು ಇರ್ಬೋದು ಇದು?
ಏನಿರಬಹುದು ಇದ್ರಲ್ಲಿ? ಏನಿದೆ ಫಸ್ಟ್ ಫೋಟೋದಲ್ಲಿ? ಏನು ಕಾಣಿಸ್ತಿದೆ?
ನವರತ್ನ, ಹಾಂ, ನವಗ್ರಹ,
ಓಕೆ, ಅದ ಅಲ್ಲ, ತಪ್ಪು.
ನವಗ್ರಹ.
ಇದು ನವಗ್ರಹಗಳೆಲ್ಲಿದೆ? ನವಗ್ರಹ ಅಂದ್ರೇನು? ಒಂಬತ್ತು ಗ್ರಹಗಳು, ಬಟ್ ಇಲ್ಲಿರೋದು ಒಂದೇ ಒಂದು ಗ್ರಹ.
ಹ್ಞೂ ಭೂಮಿ.
ಓಕೆ, ಬೇರೆ ಬೇರೆ ವರ್ಡ್ಸ್ ಯೋಚನೆ ಮಾಡಬೇಕಾಗುತ್ತೆ.
ಹಾಂ, ಇದು ಭೂಮಿ. ಹೌದಾ?
ಮತ್ತೆ ಕನ್ನಡದ ಕನ್ನಡ ಶಬ್ದಕೋಶ ಒಳಗೆ ಹೋಗಿ ಈಗ.
ಪ್ರಕೃತಿ, ಪ್ರಕೃತಿ, ಪ್ರಕೃತಿ,
ಈ ಫಸ್ಟ್ ಒನ್ನು ಇದನ್ನು ಸೇರಿಸಿದ್ರೆ ಏನಿರ್ಬೋದು? ಫಸ್ಟ್ ಒನ್ ಅಲ್ಲಿ ಏನು ಕಾಣಿಸ್ತಿದೆ?
ನವರತ್ನಗಳು.
ಓಕೆ, ಆರ್ಟಿಸ್ಟ್ ಹೆಸರು ಹೇಳ್ತೀನಿ, ಆಮೇಲೆ ಟ್ರೈ ಮಾಡಿ.
ಹಾಂ, ಹ್ಞೂ,
ಧನಂಜಯ್, ರೆಬಾ ಮೋನಿಕಾ ಜಾನ್, ಉಮಾಶ್ರೀ, ಶ್ರುತಿ, ಪ್ರಮೋದ್.
ರತ್ನನ್ ಪ್ರ ಪ್ರಪಂಚ
ಅಚ್ಚೋ, ಆರ್ಟಿಸ್ಟ್ ಹೆಸರು ಹೇಳಿದ ತಕ್ಷಣ ಪಟ್ ಅಂತ ಕ್ಯಾಚ್ ಮಾಡ್ತೀರಲ್ಲ.
ಪಟ್ ಅಂತ ಬಂದ್ಬಿಡುತ್ತೆ ನಂಗೆ. ಆ್ಯಕ್ಚುಲಿ ವ್ಯಕ್ತಿ ನೋಡಿದ್ರೆ ಗೊತ್ತಾಗಲ್ಲ, ಅಲ್ಲ ಹೆಸರು ಹೇಳಿದ್ರೆ ಗೊತ್ತಾಗಲ್ಲ, ವ್ಯಕ್ತಿ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಮ್,
ಆ ಪ್ರಾಬ್ಲಮ್ ಇದೆ ನನಗೆ, ಸೀರಿಯಸ್ಲಿ ಸಮಸ್ಯೆ ಇದೆ, ನಮ್ಮಲ್ಲಿ ಒಂದು ಸಮಸ್ಯೆ ಇದೆ.
ಗೊತ್ತಾಗುತ್ತೆ. ಓ, ಇಲ್ಲೊಂದು ಸಮಸ್ಯೆ ಇದೆ, ಸಮಸ್ಯೆ ಇದೆ. ಈಗ ಮುಂದಿನ ಸಿನಿಮಾ
ಹಾಂ, ಟಿ ವಿ,
ಅಚ್ಚ ಕನ್ನಡದಲ್ಲಿ ಹೇಳಬೇಕು.
ದೂರದರ್ಶನ ಅಷ್ಟೆ
ಸಿನಿಮಾ ಹೆಸರಾದು,
ಇರಬೇಕು, ಇರ್ಬೋದು ದೂರದರ್ಶನ ಅಂತ. ಹಳೆ, ನೀವು ಹಳೆ ಸಿನಿಮಾ ತಗೊಂಡು.
ಆರ್ಟಿಸ್ಟ್ ಹೆಸರು ಹೇಳ್ತೀನಿ ನೋಡಿ, ಅವಾಗ ಕ್ಯಾಚ್ ಆಗುತ್ತೆ.
ಹ್ಞೂ,
ಸಮಸ್ಯೆಗೆ ಒಂದು ಸೊಲ್ಯೂಷನ್ ಇದೆ ಇಲ್ಲಿ.
ಹಾಂ,
ಪೃಥ್ವಿ ಅಂಬಾರ್, ಅಯಾನಾ, ಸುಂದರ್, ಹರಿಣಿ ಶ್ರೀಕಾಂತ್, ಹುಲಿ ಕಾರ್ತಿಕ್, ಸೂರಜ್ ಕಾಮಿಡಿ.
ಅದೇ ದೂರದರ್ಶನನೇ ಇರಬೇಕು ಅಲ್ಲ?
ರೈಟ್ ಆನ್ಸರ್. ಕಾನ್ಫಿಡೆಂಟ್ ಆಗಿ ಹೇಳಿ, ಹೌದು ದೂರದರ್ಶನನೇ.
ಹೌದು, ದೂರದರ್ಶನನೇ.
ನೇ. ಓಕೆ, ನಿಮ್ಮ ಕೊನೆಯ ಸಿನಿಮಾ ಕ್ಲೂ ಇದು.
ಸರ್ವರ್ ಸೋಮಣ್ಣ
ಶೋರಾ,
ಅಷ್ಟೇ, ಮುಗೀತು.
ಹೆಂಗೆ ಗೆಸ್ ಮಾಡಿದ್ರಿ ಇದು?
ನಂಗೆ ಅದೇನೋ ಗೊತ್ತಿಲ್ಲ, ಫಸ್ಟ್ ನೋಡಿದ ತಕ್ಷಣನೇ ಸರ್ವರ್ ಬಂದ್ಬಿಟ್ಟಿತ್ತು.
ಹಾ ಹಾ ಓಕೆ, ನೋಡ್ಲ, ನಾನು ಅದೇ ಕೇಳೋಣ ಅಂತಿದ್ದೆ.
ಸೆಕೆಂಡ್ ಸೋಮ ನೋಡಿದೆ, ಕೆಳಗಡೆ ನೋಡಲೇ ಇಲ್ಲ ಸರ್ವರ್ ಸೋಮಣ್ಣ.
ಈಗ ಇದೇನಿದು ಥರ್ಡು?
ಹಾಂ, ಕೆಳಗಡೆ ನೋಡಲೇ ಇಲ್ಲ, ರಾಖಿ ಕಟ್ತಿದಾರೆ ಅವರು.
ಸೊ ಅದು ಅಣ್ಣಂಗೆ ಕಟ್ಬೇಕಾ, ತಮ್ಮಗೂ ಕಟ್ಬೋದಲ್ವಾ? ಸೊ ಸರ್ವರ್ ಸೋಮ್ ತಮ್ಮ ಆಗ್ಬೋದು
ಹಂಗೊಂದು ಸಿನಿಮಾ ಇದೆಯಾ?
ಅಲ್ಲ? ಈ ಕೇಳ್ತಾ ಅಣ್ಣನೇ ಅಂತ ಯಾಕೆ ಹೇಳಿದ್ರಿ ನೀವು?
ಇದ್ರೆ ಹೇಳಿ, ನಂಗೆ ದಯವಿಟ್ಟು ಹೇಳಿ, ನೋಡ್ಬಿಡ್ತೀನಿ ಇವತ್ತೇ ಹೋಗ್ಬಿಟ್ಟು ಸಿ ಡಿ ಹಾಕೊಂಡು.
ಅಣ್ಣನೇ ಅಂತ ನೀವು ಹೆಂಗೆ ಹೇಳಿದ್ರಿ ನೀವು?
ಅಲ್ಲ, ನಾನು ಅದೇ ಹೇಳ್ತಾ, ನನಗೆ ಫಸ್ಟ್ ಬಂದಾಗಲೇ ಸರ್ವರ್ ಸೋಮಣ್ಣ ತಲೆಗೆ ಬಂದ್ಬಿಟ್ಟಿತ್ತು.
ಸರಿ,
ಇಲ್ಲಿ ಸೋಮ ಯಾವಾಗ ನೋಡಿದ್ನೋ ಫಿಕ್ಸ್ ಆಗೋದೆ ನಾನು.
ಸೊ ನಾವು ಸುಮ್ಮನೆ ಇಂಕ್ ವೇಸ್ಟ್ ಮಾಡಿದ್ವಿ ಪ್ರಿಂಟ್ ಮಾಡಿ ಇದನ್ನ, ಸುಮ್ಮನೆ ಸರ್ವರ್ ಫೋಟೋ ಹಾಕಿದ್ವಿ, ಗೊತ್ತಾಗ್ಬಿಡ್ತಾ ಇತ್ತು ನಿಮಗೆ.
ಹೌದು, ಅವ್ನು ಬರೀ ಅದೆರಡು ಹಾಕಿದ್ರೆ ಆಗೋಗ್ತಿತ್ತು, ಗೊತ್ತಾಗೋಗ್ತಿತ್ತು.
ಆದರೂ ಪರವಾಗಿಲ್ಲ. ಒಂದು
ಅಲ್ಲ, ನಾನು ದಡ್ಡಿ ಅಂತ ಗೊತ್ತಿದ್ದೆ ಮೂರು ಪ್ರಿಂಟ್ ಹಾಕ್ಸಿದ್ದಾರೆ.
ಸೊ ಈಗ ಒಂದು ಹತ್ತರಲ್ಲಿ ಒಂದು ಐವತ್ತು ಪರ್ಸೆಂಟ್ ಮಾರ್ಕ್ಸ್ ಕೊಡ್ಬೋದಾ?
ಏನೋ ಕೊಡಿಪ್ಪ.
ಕೊಡೋದು.
ಹ್ಞೂ,
ಓಕೆ, ಬಟ್ ಫನ್ ಆ್ಯಂಡ್ ಮಸ್ತಿ ನಿಜವಾಗ್ಲೂ ಫನ್ ಆಗಿತ್ತು. ಒಂದು ಹಳೆ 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 ಸಿನಿಮಾಗಳು, ಹೊಸ ಸಿನಿಮಾಗಳೆಲ್ಲ ರಿಕಾಲ್ ಮಾಡ್ಕೊಂಡ್ವಿ. ಸೊ ಹೇಗಿತ್ತು ಫನ್ ಆ್ಯಂಡ್ ಮಸ್ತಿ?
ಸಖತ್ತಾಗಿತ್ತು. ಆ್ಯಕ್ಚುಲಿ ನಾನು ಸ್ವಲ್ಪ ತಲೆಗೆ ಕೆಲಸ ಕೊಡೋದೇ ಈ ಥರ ಒಂದು ವಿಷಯಗಳು ಬಂದಾಗ.
ಓಕೆ,
ಅಲ್ಲಿವರೆಗೂ ನಾನು ತಲೆಗೆ ಕೆಲಸ ಕೊಡಲ್ಲ.
ಸೊ ಇವಾಗ ಸ್ವಲ್ಪ ನಿಮ್ಮ ಮೆದುಳಿಗೆ ಕೈ ಹಾಕಿ ನಾವು ಪರಪರ ಅಂತ ಕೆರೆದ್ವಾ?
ಕೇರ್ದಿದ್ದೀರಾ ಕೇರ್ದಿದ್ದೀರಾ ಖಂಡಿತ.
That was fun and Masti with Rajini. ಅಷ್ಟು ಸೂಪರ್ ಆಗಿ ಆಡಿ ಜಸ್ಟ್ ಪಾಸ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಮಾರ್ಕ್ಸ್ ತಗೊಂಡಿರೋದಕ್ಕೆ. ಬಟ್ ಇಲ್ಲ, ನಿಜವಾಗ್ಲೂ ತುಂಬಾನೇ ಚೆನ್ನಾಗಿ ಆಡಿದ್ರಿ ಆ್ಯಂಡ್ ಸಖತ್ತಾಗಿ ಗೆಸ್ ಮಾಡಿದ್ರಿ.
ಹಾಂ, ಅಲ್ಲ ಗೊತ್ತಾಯ್ತು ನೀವು ಉಲ್ಟಾ ಹೇಳ್ತಿದ್ದೀರಾ ಅಂತ, ಕೊಡಿ ಪರವಾಗಿಲ್ಲ.
ಏ ಛೇ ಛೇ, ಅಪಾರ್ಥ ಮಾಡ್ಕೋಬೇಡಿ ಪ್ಲೀಸ್ ನಮ್ಮನ್ನ.
ಇಲ್ಲ ಇಲ್ಲ,
ಓಕೆ, ನಿಮಗೆ ನಮ್ಮ ಕಡೆಯಿಂದ ಈ ಒಂದು ಚಿಕ್ಕ ಕಾಣಿಕೆ.
Thank you so much. ನನಗೆ ತುಂಬ ದೈನಂದಿನ ದಿನದಲ್ಲಿ ಅದ್ಭುತವಾಗಿ ನಾನು ಬಳಸುವಂಥ ಒಂದು ಡ್ರೈ ಫ್ರೂಟ್ಸ್.
ಡ್ರೈ ಫ್ರೂಟ್ಸ್ ನೋಡಿ, ಡಯಟ್ ಅಂತ ಬೇರೆ ಹೇಳಿದ್ರಿ.
ಎಸ್ ನೋಡಿ,
ಸೊ ಡ್ರೈ ಫ್ರೂಟ್ಸ್ ತಿನ್ನಿ, ಸ್ವಲ್ಪ ಶಕ್ತಿ ಬರುತ್ತೆ, ಜಿಮ್ಮಲ್ಲಿ ಇನ್ನೂ ಜಾಸ್ತಿ ವರ್ಕೌಟ್ ಮಾಡಬಹುದು.
ಖಂಡಿತ ಡ್ರೈ ಫ್ರೂಟ್ಸ್ ತಿಂದಿದ ತಕ್ಷಣ ವರ್ಕೌಟ್ ಮಾಡೋಕ್ಕಾಗಲ್ಲ, ಆಯಿತಾ?
ಓಕೆ,
ದಯವಿಟ್ಟು ನೀವು ತಪ್ಪು
ನಿಮ್ಮ ಡಯಟ್ನೆಲ್ಲ ಕೆಡ ಕೆಡಿಸ್ತಾ ಇದೀವ ನಾವು.
ತಪ್ಪು ತಪ್ಪಾಗೆಲ್ಲ ಹೇಳ್ಬೇಡಿ.
ತಿನ್ನೋಣ.
Thank you Rajini, thank you.
Thank you.